Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಸೋಮವಾರ, ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಅಪ್ಪುಗೆ 8 ಗಂಟೆಗೆ ಸ್ಕೂಲ್ ಇತ್ತು. ಇವತ್ತು ಅವ್ರಿಗೆ ಗ್ರ್ಯಾಜುಯೇಷನ್ ಡೇ ಇದೆ. ಸೊ ಹಾಗಾಗಿ 8 ಗಂಟೆಗೆ ಸ್ಕೂಲ್ ಇದೆ. ಆಮೇಲೆ 1 ಗಂಟೆಗೆ ಹೋಗಿ ಕರ್ಕೊಂಬಂದ್ಬಿಡು. ಸೊ ಇವಾಗ ನಾನು ಕೂಡ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ನಾನು ಸಲೂನ್ಗೆ ಹೋಗ್ತಾ ಇದ್ದೀನಿ. ರೀಸನ್ ಬಂದುಬಿಟ್ಟು ಹೋಗ್ಬಿಟ್ಟು ಹೇರ್ ಕಟ್ ಮಾಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಆ್ಯಕ್ಚುಲಾಗಿ ಹೇರ್ ಕಟ್ ಮಾಡಿಸ್ಕೊಳ್ಬೇಕು ಅಂತ. ಹಾಗೆಯೇ ಇವಾಗಂತೂ ತುಂಬಾ ಯಾಕೋ ಗೊತ್ತಿಲ್ಲ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿದೆ. ಯಾವುದಾದ್ರೂ ಒಂದು ಹೇರ್ ಕಟ್ ತೊಗೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಇವಾಗ ಹೊರಟಿದ್ದೀನಿ. ಸೊ ಬನ್ನಿ, ಯಾವ ರೀತಿ ಇರುತ್ತೆ ಇವತ್ತಿನ ವ್ಲಾಗ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮರಿದೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇವಾಗ ನನ್ನ ಹೇರ್ ಲೆಂತ್ ಯಾವ ರೀತಿ ಇದೆ, ನಾನು ಯಾವ ಥರ ಹೇರ್ ಕಟ್ ಮಾಡಿಸ್ಕೊಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ. ಹಾಗೆಯೇ ಹೇರ್ ಲೆಂತ್ನ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಎಷ್ಟು ಉದ್ದ ಇದೆ ಅಂತ ಅಂದ್ಬಿಟ್ಟು. ತುಂಬಾ ಹೇರ್ ಫಾಲ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಒಂದು ಒಳ್ಳೆ ಹೇರ್ ಕಟ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಸಲೂನ್ಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮರಿದೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮನೆ ಹತ್ರನೇ ಇರುವಂತಹ B4 unisex ಸಲೂನ್ಗೆ ಬಂದಿದ್ದೀನಿ. ಫಸ್ಟ್ ಟೈಮ್ ಆ್ಯಕ್ಚುಲಾಗಿ ನಾನು ಇಲ್ಲಿಗೆ ಬರ್ತಾ ಇರೋದು. ರಿವ್ಯೂ ಎಲ್ಲ ನೋಡಿಕೊಂಡೇ ಬಂದೆ ಗೂಗಲಲ್ಲಿ. ಸೊ ಈ ಒಂದು ಸಲೂನಲ್ಲಿ ಟಾಪ್ 1 ರೇಟಿಂಗ್ ಇತ್ತು ನಮ್ಮ ಮನೆ ನಿಯರಿಗೆ. ಸೊ ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಫಸ್ಟಿಗೆ ಇವಾಗ ಹೇರ್ ವಾಶ್ನ ಮಾಡ್ತಾಯಿದ್ದಾರೆ. ಮತ್ತು ಸ್ಟೈಲಿಸ್ಟ್ ಕೂಡ ಅಷ್ಟೇ, ಯಾವ ಥರ ಹೇರ್ ಕಟ್ ಮಾಡಿದ್ರೆ ನನ್ನ ಹೇರ್ ಲೆಂತಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಫಸ್ಟಿಗೆ ಹೇಳಿದರು. ಆಮೇಲೆ ನಾನು ಕಂಪ್ಲೀಟಾಗಿ ಅವ್ರ ಮೇಲೇ ಬಿಟ್ಬಿಟ್ಟಿದ್ದೆ. ನಾನು ಹೇಳಿದ್ದೇನು ಅಂತಂದರೆ, ನನಗೊಂದು ಸ್ವಲ್ಪ ಬೌನ್ಸಿ Look ಬೇಕು, ಆಮೇಲೆ ಚೆನ್ನಾಗಿ ಫ್ರೀ ಹೇರ್ಸ್ ಬಿಟ್ಟಾಗೂ ಚೆನ್ನಾಗಿ ಕಾಣಬೇಕು, ಆಮೇಲೆ ಜಸ್ಟ್ ಬನಾನಾ ಕ್ಲಿಪ್ ಯೂಸ್ ಮಾಡಿದಾಗ ಕೂಡ ಚೆನ್ನಾಗಿ ಕಾಣಬೇಕು, ಸ್ವಲ್ಪ ವಾಲ್ಯೂಮ್ ಇರೋ ಥರ ನೋಡಿ ಹೇರ್ ಕಟ್ನ ಮಾಡ್ಕೊಂಡು ಕೊಡಿ ಅಂತ ಕೇಳಿದೆ. ಸೊ ಅವರು ನನ್ನ ಹೇರ್ ಲೆಂತನ್ನು ಮೇಂಟೈನ್ ಮಾಡ್ತೀನಿ, ಹಾಗೆಯೇ Look ವೈಸ್ ಬೌನ್ಸಿಯಾಗಿ ಕಾಣಿಸ್ಬೇಕು ಹೇರು, ಸೊ ಆ ಥರ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಹೇರ್ ಕಟ್ನ ಮಾಡ್ಕೊಡ್ತಾ ಇದ್ದಾರೆ. ನಾನು ಇದೇ ಮಾಡಬೇಕು ಅದೇ ಮಾಡಬೇಕಂತ ಏನೂ ಹೇಳಿಲ್ಲ, ಜಸ್ಟ್ ನನಗೆ ವಾಲ್ಯೂಮ್ ಇರೋ ಥರ ಬೇಕಾಗಿತ್ತು. ಹಾಗಾಗಿ ಅದನ್ನು ಅವ್ರ ಹತ್ರ ಹೇಳಿದೆ. ಸೊ ಅವರೇ ನನಗೆ ಮಲ್ಟಿ ಲೇಯರ್ ಹೇರ್ ಕಟ್ನ ಮಾಡ್ತಾಯಿದ್ದಾರೆ.
ಸೊ ನನಗಂತೂ ನಿಜವಾಗ್ಲೂ ಹೇರ್ ಕಟ್ ತುಂಬಾ ಇಷ್ಟ ಆಯಿತು. ಯಾವ ರೀತಿ ಬಂದಿದೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನೋಡ್ಬೋದು. ಒಂದು ಸ್ವಲ್ಪ ನನಗೂ ಭಯ ಆಗ್ತಾಯಿತ್ತು ಅವ್ರು ಹೇರ್ ಕಟ್ ಮಾಡುವಾಗ ಜಾಸ್ತಿ ಏನಾದರೂ ಹೇರ್ ಕಟ್ ಮಾಡಿಬಿಟ್ರೆ, ಮೊದಲೇ ಫುಲ್ಲು ತಿನ್ನಾಗ್ಬಿಟ್ಟಿದೆ, ಇದ್ದಿದ್ದು ತಿನ್ನಾಗಿ ಕಾಣಿಸಿದ್ರೆ ಏನಪ್ಪ ಮಾಡೋದು ಅಂತ. ಬಟ್ ಅವರು ಇಲ್ಲ ಮೇಡಮ್ ತಲೆ ಕೆಡಿಸ್ಕೋಬೇಡಿ, ನಾನು ನೀಟಾಗಿ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಹೇಗಿದೆ, ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು ಹೇರ್ ಕಟ್ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಜೊತೆಗೆ ಅವರು ನನಗೆ ನಂದು ರೌಂಡ್ ಫೇಸ್ ಇರೋದ್ರಿಂದ ಅದಕ್ಕೆ ಮ್ಯಾಚ್ ಆಗೋ ಥರ ನಾನು ಫ್ರಂಟ್ ಹೇರ್ ಕಟ್ನ ಮಾಡ್ತೀನಿ ಅಂತ ಹೇಳಿದ್ರು. ಸೊ ನಾನು ಕಂಪ್ಲೀಟಾಗಿ ಅವ್ರ ಮೇಲೇ ಬಿಟ್ಬಿಟ್ಟಿದ್ದೆ, ಸರಿ ನೀವು ಯಾವ ರೀತಿ ಮಾಡ್ತೀರಾ ಮಾಡಿ, Look ವೈಸ್ ನನಗೆ ಚೆನ್ನಾಗಿ ಕಾಣಿಸ್ಬೇಕು ಅಷ್ಟೇ ಅಂತ. ಆಮೇಲೆ ಅವರು ಕೂಡ ಕೇಳ್ತಾಯಿದ್ರು ನೀವೇನಾದರೂ ಹೇರ್ ಟೂಲ್ಸ್ನ ಯೂಸ್ ಮಾಡ್ತೀರಾ ಅಂತ, ಅಂದರೆ ಹೇರ್ ಸ್ಟ್ರೈಟ್ನರ್ ಆಗಿರ್ಬೋದು, ಕರ್ಲರ್ ಆಗಿರ್ಬೋದು, ಡ್ರೈಯರ್ ಆಗಿರ್ಬೋದು ಈ ಥರ. ನಾನು ಹೇಳ್ದೆ ನಾನು ಯೂಶ್ವಲಾಗಿ ಯಾವತ್ತೂ ಯೂಸ್ ಮಾಡಲ್ಲ, ಅಂದರೆ ತುಂಬ ರೇರ್ ನಾನು ಯೂಸ್ ಮಾಡೋದು. ಹಾಗಾಗಿ ಅದನ್ನೇ ಅವ್ರ ಹತ್ರ ಶೇರ್ ಮಾಡಿಕೊಂಡೆ. If in case ಏನಾದ್ರು ನಾವು ಜಾಸ್ತಿ ಹೇರ್ ಟೂಲ್ಸ್ನ ಯೂಸ್ ಮಾಡ್ತಾಯಿದ್ದೀವಿ ಅಂತ ಅಂದರೆ ಅವಾಗ ಸ್ವಲ್ಪ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಸೊ ಏನೋ ಗೊತ್ತಿಲ್ಲ ನನಗೆ, ಸದ್ಯಕ್ಕೆ ನಾನು ಆ ಥರ ಎಲ್ಲ ಏನೂ ಯೂಸ್ ಮಾಡ್ತಿಲ್ಲ. ಮತ್ತು ನೀರು ಚೇಂಜ್ ಆಯ್ತಲ್ಲ, ಅದಕ್ಕೂ ಮೋಸ್ಟ್ಲಿ ಇರ್ಬೋದೇನೋ ಹೇರ್ ಫಾಲ್ ಆಗ್ತಿರೋದು. ಬಟ್ ಹೇರ್ ಕಟ್ ಮಾಡಿಸಿದ್ಮೇಲೆ ಅಷ್ಟೊಂದೇನು ಹೇರ್ ಫಾಲ್ ಆಗಲ್ಲ ಅಂತ ಅವರು ಹೇಳ್ತಾಯಿದ್ರು. ನೋಡೋಣ ಹೇಗಾಗತ್ತೆ ಏನು ಅಂತ ಅಂದ್ಬಿಟ್ಟು ನಾನು. ಸೊ ಹೇರ್ ಕಟ್ ಎಲ್ಲ ಆಯಿತು, ಇನ್ನು ಫ್ರಂಟ್ ಹೇರ್ ಕಟ್ನ ಮಾಡ್ತಾಯಿದ್ದಾರೆ. ನನಗೊಂದು ಸ್ವಲ್ಪ ಭಯ ಇತ್ತು ಫ್ರಂಟ್ ಹೇರ್ ಕಟ್ ಮಾಡಿಸ್ಕೊಳ್ಳೋವಾಗ, ಯಾಕೆಂದರೆ ತುಂಬ ಶಾರ್ಟಾಗಿ ಮಾಡಿಬಿಟ್ರೆ ನಂಗೆ ಅಷ್ಟಾಗಿ ಚೆನ್ನಾಗಿ ಕಾಣಲ್ಲ. ಸೊ that ಅದನ್ನು ಹೇಳಿದೆ ನಾನು ಅವ್ರಿಗೆ, ನಂಗೆ ತುಂಬ ಶಾರ್ಟಾಗಿ ಮಾಡಬೇಡಿ ಅಂತಂದ್ಬಿಟ್ಟು. ಸೊ ಇವಾಗ ಫ್ರಂಟ್ ಹೇರ್ ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಹೇರ್ ಸೆಟ್ಟಿಂಗ್ ಮಾಡಿದ್ಮೇಲೆ ಯಾವ ರೀತಿ ಕಾಣುತ್ತೆ ನೋಡೋಣ. ಅಂದರೆ ನಂದೊಂದು ಸ್ವಲ್ಪ ವೇವಿ ಹೇರ್ ಇರೋದ್ರಿಂದ ನನಗೆ ಈ ಒಂದು ಹೇರ್ ಕಟ್ ಇವ್ರು ಏನು ಮಾಡಿದ್ದಾರೆ ಲೇಯರ್ ಹೇರ್ ಕಟ್, ಸೊ ಅದು ಚೆನ್ನಾಗಿ ಕಾಣಿಸ್ಬೋದು ಅಂತ ಅಂದ್ಕೊಳ್ತೀನಿ. ಫಸ್ಟ್ ಡೇ ಅವ್ರು ಸೆಟ್ಟಿಂಗ್ ಮಾಡಿದಾಗ ತುಂಬಾ ಚೆನ್ನಾಗೇ ಇರುತ್ತೆ, ಬಟ್ ಆಮೇಲೆ ಹೇರ್ ವಾಶ್ ಮಾಡಿದ್ಮೇಲೆ ಗೊತ್ತಾಗೋದು ಯಾವ ರೀತಿ ಹೇರ್ ಕಟ್ ಬಂದಿದೆ ಅಂತ ಅಂದ್ಬಿಟ್ಟು. ನಾನು ಫಸ್ಟೇ ಹೇಳಿದಾಗೆ ನನಗೆ ಸ್ವಲ್ಪ ವಾಲ್ಯೂಮ್ ಬೇಕು ಅನ್ನೋ ಥರ ಇತ್ತು. ಆ ಥರ ವಾಲ್ಯೂಮ್ ಇತ್ತು ಅಂದರೆ ನನಗೆ ಎಂಥ ಪ್ರಾಬ್ಲಮ್ ಇಲ್ಲ. ಬಟ್ ಅವ್ರು ಸೆಟ್ಟಿಂಗ್ ಮಾಡೋವಾಗ ನನಗೆ ಹಂಗೆ ಅನ್ನಿಸ್ತಾ ಇತ್ತು, <laughs> ನನಗೆ ಯಾವ ರೀತಿ ಬರುತ್ತೋ ಏನು ಕತೆನೋ ಅಂತ. ನಾನಂತೂ ತುಂಬ ದಿನಗಳಾದಮೇಲೆ ಹೇರ್ ಕಟ್ನ ತೊಗೊಳ್ತಾ ಇರೋ ಅಂಥದ್ದು. ನಾನು ಹೇರ್ ಕಟ್ ಮಾಡಿಸೇ ಇಲ್ಲ ಅಂತ ಹೇಳ್ಬೋದು ರೀಸೆಂಟಾಗಿ ಅಂತೂ. ಬೊಟಾಕ್ಸ್ ಮಾಡಿಸ್ಕೊಂಡಿದ್ದೆ, ಅದು ಆಲ್ರೆಡಿ 8 ಮಂತ್ಸ್ ಏನೋ ಆಯಿತು ಅಂತ ಅಂದ್ಕೊಳ್ತೀನಿ. ಬೊಟಾಕ್ಸ್ ಮಾಡಿಸಿದ್ಮೇಲೂ ಹೇರ್ ಫಾಲ್ ಆಗ್ತಾಯಿತ್ತು ನನಗೆ, ಗೊತ್ತಿಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು. ಕೆಲವೊಂದು ಸಲ ಏನಾಗುತ್ತೆ ಅಂತ ಅಂದರೆ ಅವರು ನಮಗೆ ಸ್ಕ್ಯಾಲ್ಪಿಗೆ ಏನಾದರೂ ಕ್ರೀಮ್ನ ಹಾಕ್ಬಿಟ್ಟಿದ್ರೆ ಅವಾಗ ಸ್ವಲ್ಪ ಹೇರ್ ಫಾಲ್ ಆಗುತ್ತೆ ಅಂತ ಕೂಡ ಹೇಳಿದ್ರು. ಬಟ್ ಈಗ ಸದ್ಯಕ್ಕಂತೂ ನಾನು ಯಾವುದೇ ರೀತಿ ಹೇರ್ ಟ್ರೀಟ್ಮೆಂಟು ಕೂಡ ತೊಗೊಳೋದಕ್ಕೆ ಹೋಗಲ್ಲ. ಜಸ್ಟ್ ನಂದು ಏನಿದೆ ನಾನು ಹೇರ್ ಕಟ್ನ ಮಾಡಿಸ್ಕೊಂಡು ನೀಟಾಗಿ ಹೇರ್ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಅಂತ. ಅಟ್ಲೀಸ್ಟ್ ಇವಾಗ ಹೇರ್ ಕಟ್ ಮಾಡಿಸಿದ್ಮೇಲಾದ್ರೂ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆದರೆ ನನಗೆ ಅಷ್ಟೇ ಸಾಕು. ಸ್ವಲ್ಪ ಸ್ಪ್ಲಿಟ್ ಎಂಡ್ಸ್ ಎಲ್ಲ ಕೂಡ ಆಗ್ಬಿಟ್ಟಿತ್ತು, ಅದಕ್ಕಾಗಿ ನಾನು ಹೇರ್ ಕಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೇರ್ ಕಟ್ ಮಾಡಿಸಿದ್ದು.
ಸೊ ನೋಡ್ಬೋದು ಹೇರ್ ಕಟ್ ಯಾವ ರೀತಿ ಬಂದಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಒಂಥರ ಕಂಪ್ಲೀಟ್ ಲುಕ್ಕೇ ಚೇಂಜ್ ಆಗೋಯ್ತು ನನ್ನ ಫೇಸ್ದು. ಸೊ ನೋಡ್ಬೋದು ಚೆನ್ನಾಗಿದೆ ಅಲ್ವಾ. ಹಾಗೆಯೇ ನಾನು ಏನು ಹೇರ್ ಕಲರಿಂಗ್ ಮಾಡಿಸ್ಕೊಂಡಿದ್ದೆ, ಸೊ ಅದು ಕೂಡ ಅಷ್ಟೇ ಹೇರ್ ಕಟ್ಟಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ. ತುಂಬ ದಿನಗಳಾಗೋಗ್ಬಿಟ್ಟಿತ್ತು ನಾನು ಹೇರ್ ಕಲರ್ ಮಾಡಿಸಿ, ಬಟ್ ಅದಕ್ಕೆ ಇವಾಗ ಒಂದು ಹೊಸ ಲುಕ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಯಾರಾದರೂ ನಿಯರ್ ಬೈ ಇದ್ದೀರಾ ಅಂತಂದರೆ B4 unisex ಸಲೂನ್ಗೆ ಹೋಗ್ಬೋದು, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಮತ್ತು 50% ಆಫ್ ಕೂಡ ನಡೀತಾ ಇದೆ ಅಂತ ಹೇಳಿದ್ರು. If in case ನೀವು ಹೋದರೆ ನಿಮಗೂ ಕೂಡ 50% ಆಫಲ್ಲಿ ಏನಾದರೂ ಸರ್ವಿಸ್ನ ಮಾಡಿಸ್ಕೊಳ್ಬೋದು. ಸೊ ಈ ರೀತಿಯಾಗಿದೆ. ಇವಾಗ ಅಪ್ಪು ಸ್ಕೂಲಿಂದ ನನಗೆ ಕಾಲ್ ಬಂತು, ಅಪ್ಪು ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಸ್ಕೂಲ್ ಹತ್ರ ಬಂದೆ ಡೈರೆಕ್ಟಾಗಿ. ಅವತ್ತಿನ ದಿನ ಅಪ್ಪು ಸ್ಕೂಲಲ್ಲಿ ಗ್ರ್ಯಾಜುಯೇಷನ್ ಡೇ ಇತ್ತು. ಸೊ ಹಾಗಾಗಿ ಅವ್ರು ಏನೆಲ್ಲ ಅರೇಂಜ್ ಮಾಡಿದರು ಅಲ್ಲಿ ನಾನು ಕೂಡ ಅಪ್ಪುನ ಕರ್ಕೊಂಡು ಹೋಗಿ ಒಂದು ಫೋಟೋನ ತೊಗೊಂಡು ಆಮೇಲೆ ಮನೆಗೆ ಕರ್ಕೊಂಡು ಬಂದೆ. ತುಂಬಾ ಸುಸ್ತಾಗಿದ್ದ, ಹಾಗೆ ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಕೂಡ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೋದೆ. ಬಟ್ ಅಲ್ಲಿ ನೋಡಿದ್ರೆ ತುಂಬ ಜನ ಇದ್ದರು. ಸರಿ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಪಾಯಿಂಟ್ಮೆಂಟ್ ತೊಗೊಂಡು ಬಂದೆ. ಈಗ ಸ್ವಲ್ಪ ಹೊತ್ತು ಆದಮೇಲೆ ಅವನ್ನ ಕರ್ಕೊಂಡು ಹೋಗಬೇಕು. ಮನೆಗೆ ಕರ್ಕೊಂಡು ಬಂದಮೇಲೆ ಅವನಿಗೆ ಕ್ಯಾಲ್ಪಾಲ್ ಸಿರಪ್ನ ಹಾಕಿಬಿಟ್ಟು ಮಲಗಿಸಿದ್ದೀನಿ. ಇವಾಗ ನನಗೆ 1 ಗಂಟೆ ಹಾಗೆ ಅಪಾಯಿಂಟ್ಮೆಂಟ್ನ ಕೊಟ್ಟಿದ್ದಾರೆ. ಆವಾಗ ಕರ್ಕೊಂಡು ಹೋಗ್ಬಿಟ್ಟು ಅಪ್ಪನ ತೋರಿಸ್ಕೊಂಡು ಬರ್ತೀನಿ. ಸೊ ಹೇರ್ ಕಟ್ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಪರ್ಸ್ನಲಿ ತುಂಬಾ ಚೆನ್ನಾಗಿ ಹೇರ್ ಕಟ್ ಮಾಡಿ ಕೊಟ್ಟಿದ್ದಾರೆ. ಹೇರ್ ಲೆಂತ್ ಕೂಡ ಅಷ್ಟೇ ತುಂಬಾ ಮೇಂಟೈನ್ ಮಾಡಿದ್ದಾರೆ. ತುಂಬ ಶಾರ್ಟ್ ಎಂತ ಮಾಡಿಲ್ಲ. ಒಂದು ಸ್ವಲ್ಪ ಇರೋ ಹೇರಿಗೆ ಬೌನ್ಸಿ ಲುಕ್ ಬೇಕು ಅಂತ ಹೇಳಿದ್ದಿತ್ತು, ಅದೇ ಥರನೇ ಮಾಡಿ ಕೊಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ. ಆಫ್ಟರ್ ಹೇರ್ ವಾಶ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಕಮಿಂಗ್ ವ್ಲಾಗ್ಸಲ್ಲಿ ಯಾವಾಗಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಹೇರ್ ಕಲರ್ ನಾನು ಏನು ಮಾಡಿಸಿದ್ದೆ, ಆ ಹೇರ್ ಕಲರ್ಗೆ ಇವಾಗ ಒಂದು ಹೇರ್ ಕಟ್ ಮಾಡಿಸ್ಕೊಂಡಿದ್ದೀನಲ್ಲ, ಸೊ ಅದು ಇವಾಗ ಲುಕ್ ವೈಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಅನ್ನಿಸ್ತು. ಸೊ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಪ್ಪನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದಮೇಲೆ ನಾನು ಮತ್ತೆ ಬ್ಲಾಗ್ ಏನು ಮಾಡಲಿಲ್ಲ. ಸಂಜೆ ಒಂದು ಸ್ವಲ್ಪ ಡಾಕ್ಟರ್ ಹೇಳಿದ ಪ್ರಕಾರ ಮೈಯೆಲ್ಲ ಒದ್ದೆ ಬಟ್ಟೆನಲ್ಲಿ ಒರೆಸಿ ಅಂತ ಹೇಳಿದರು. 104 ಡಿಗ್ರಿ ಜ್ವರ ಇತ್ತು ಅಪ್ಪುಗೆ. ಡಾಕ್ಟರ್ ಸಿರಪ್ ಎಲ್ಲ ಕೊಟ್ಟಿದ್ದಾರೆ. ಸೊ ಸಿರಪ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಊಟ ಮಾಡಿಸಿ ಮಲಗಿಸಿದ್ದೆ. ಇವಾಗ ಸಂಜೆ ಮೇಲೆ ನೋಡಿದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಜ್ವರ ಬರ್ತಾಯಿತ್ತು. ಡಾಕ್ಟರ್ ಏನಾದರೂ ಜಾಸ್ತಿ ಜ್ವರ ಅವನಿಗೆ ಬರ್ತಿದೆ ಅಂತ ಅಂದರೆ, ಮೈ ಜಾಸ್ತಿ ಬಿಸಿ ಆಗ್ತಿದೆ ಅಂತಂದರೆ ಒದ್ದೆ ಬಟ್ಟೆ ತೊಗೊಂಡು ಮೈಯೆಲ್ಲ ಒರೆಸಿ ಅಂತ ಹೇಳಿದರು. ಸೊ ಇವಾಗ ಒದ್ದೆ ಬಟ್ಟೆ ತೊಗೊಂಡು ಮೈಯೆಲ್ಲ ಒರೆಸ್ತಾ ಇದ್ದೀನಿ. ಅವನಿಗೆ ಒಂದು ಸ್ವಲ್ಪ ಅದು ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು, ಒರೆಸ್ಕೊಳ್ಳೋದಕ್ಕೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಆಮೇಲೆ ನಾನು ಏನೇನೋ ಸ್ಟೋರೀಸ್ ಹೇಳ್ಕೊಂಡು ಅವನಿಗೆ ಕಂಪ್ಲೀಟಾಗಿ ಮೈನೆಲ್ಲ ಒರೆಸ್ದೆ. ಇವಾಗ ಸ್ವಲ್ಪ ಮೈ ಪರವಾಗಿಲ್ಲ ಅಂತ ಅನ್ನಿಸ್ತು. ಟೆಂಪರೇಚರ್ ಕೂಡ ಒಂದು ಸ್ವಲ್ಪ ಕಡಿಮೆ ಆಯಿತು. ಹೀಗೆ ಮಾತಾಡಿಸ್ಕೊಂಡು ಅಪ್ಪನ ಮಲಗಿಸ್ಕೊಂಡಿದ್ದೀನಿ. ಆಮೇಲೆ ಸಂಜೆ ಮೇಲೆ ಒಂದು ಸ್ವಲ್ಪ ಅವನಿಗೆ ಹಾಲೇನಾದರೂ ಕೊಡೋಣ ಅಂತ ಅಂದ್ಬಿಟ್ಟು ಕೊಟ್ಟೆ. ಬಟ್ ಕಂಪ್ಲೀಟಾಗಿ ವಾಮಿಟ್ ಮಾಡ್ಕೊಂಡ. ಇವಾಗ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅವನಿಗೆ ಎಳ್ನೀರನ್ನ ಕೊಟ್ಟಿದ್ದೀನಿ. ಅಟ್ಲೀಸ್ಟ್ ಏನಾದರೂ ಅವನು ತಿನ್ನಬೇಕಲ್ವ, ಏನೂ ತಿಂದಲೇ ಎಲ್ಲನೂ ವಾಮಿಟ್ ಮಾಡ್ಕೊಂಡ ಅಂತಂದರೆ ಅವನಿಗೆ ಏನು ಸ್ಟ್ರೆಂತೇ ಇರಲ್ಲ. ಸೊ ಇವಾಗ ಒಂದು ಸ್ವಲ್ಪ ಎಳ್ನೀರು ಕೊಟ್ಮೇಲೆ ಪರವಾಗಿಲ್ಲ. ಇನ್ನು ನೈಟ್ ಅಡುಗೆ ಮಾಡಬೇಕಾಗಿತ್ತು ನಾನು. ಮಧ್ಯಾಹ್ನ ನಾನು ಚಟ್ನಿ ಮಾಡ್ಕೊಂಡಿದ್ದೆ, ಆಮೇಲೆ ಅನ್ನ ಮಾಡಿದ್ದೆ ಅಷ್ಟೇ. ಚಟ್ನಿ ಅನ್ನನ ತಿನ್ನಿಸ್ಬಿಟ್ಟು ಅಪ್ಪುಗೆ ನಾನು ಕೂಡ ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ಟೆ ಅವನ ಜೊತೆನೇ. ಸಂಜೆ ನೋಡಿದ್ರೆ ಮೈಯೆಲ್ಲ ಸ್ವಲ್ಪ ಬಿಸಿಯಾಗಿತ್ತು ಅಲ್ವಾ, ಅವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಇನ್ನು ಜೀವನ್ ಆಫೀಸಿಂದ ಬಂದಮೇಲೆ ಅಪ್ಪುನ ನೋಡ್ಕೋತಾಯಿದ್ರು. ಅಷ್ಟೊತ್ತಿಗೆ ನಾನೇನಾದರೂ ಅಡುಗೆ ಮಾಡಿಬಿಡೋಣ ಅಂತ ಅಂದ್ಕೊಂಡು ಬಂದೆ. ಆಮೇಲೆ ನಮ್ಮಮ್ಮ ಅಪ್ಪುಗೆ ಹುಷಾರಿಲ್ಲ ಅಂತ ಅವ್ರಿಗೆ ಹೇಳಿದ್ನಲ್ಲ ಮುಂಚೆನೇ. ಆಮೇಲೆ ಅಮ್ಮನೇ ಒಂದು ಸ್ವಲ್ಪ ಸಾಂಬಾರನ್ನ ಕೊಟ್ಟು ಕಳಿಸಿದ್ರು. ನನ್ನ ತಮ್ಮ ತೊಗೊಂಡು ಬಂದು ಕೊಟ್ಬಿಟ್ಟು ಹೋದ. ಸೊ ಇವಾಗ ನಾನು ಅದೇ ಸಾಂಬಾರಿಗೆ ದೋಸೆನ ಹಾಕ್ತಾಯಿದ್ದೀನಿ. ಅಪ್ಪು ಕೂಡ ದೋಸೆನೇ ಕೇಳ್ದ, ದೋಸೆ ಹಾಕ್ಕೊಟ್ಬಿಡಿ ಅಂತ ಅಂದ್ಬಿಟ್ಟು. ಅವನು ಈ ಥರ ಹುಷಾರಿಲ್ದಲೇ ಇರೋವಾಗ ಸ್ವಲ್ಪ ಜಾಸ್ತಿ ದೋಸೆ ಇಂಥದ್ದನ್ನೆಲ್ಲ ಇಷ್ಟಪಡ್ತಾನೆ. ಹಾಗಾಗಿ ಸರಿ ದೋಸೆನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ದೋಸೆನ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಸಂಜೆ ಒಂದು ಸ್ವಲ್ಪ ಮೈ ಜಾಸ್ತಿ ಬಿಸಿಯಾಗಿತ್ತು. ಮತ್ತು ಡಾಕ್ಟರ್ ಕೂಡ ಹೇಳಿದರು, if in case ಏನಾದರೂ ಸಂಜೆ ಅಪ್ಪುಗೆ ಜಾಸ್ತಿ ಏನಾದರೂ ಜ್ವರ ಕಡಿಮೆ ಆಗಿಲ್ಲ ಅಂತಂದರೆ ಕರ್ಕೊಂಡು ಬನ್ನಿ ಒಂದ್ಸಲಿ ನೈಟ್ ಅಂತ. ಸೊ ಹಾಗಾಗಿ ಇವಾಗ ಊಟ ಮಾಡಿಬಿಟ್ಟು ಆಮೇಲೆ ಅಪ್ಪುನ ಕ್ಲಿನಿಕ್ಕಿಗೆ ಕೂಡ ಕರ್ಕೊಂಡು ಹೋಗಬೇಕು. ಒಂದೊಂದು ಸಲ ಏನಂತ ಅಂದರೆ ಅವನಿಗೆ ಜ್ವರ ಬಂದಾಗ ಏನು ಸಿರಪ್ ಕೊಟ್ಟಿರ್ತಾರೆ ಅದನ್ನು ಹಾಕಿದ ತಕ್ಷಣ ಜ್ವರ ಕಡಿಮೆ ಆಗೋಗ್ಬಿಡುತ್ತೆ. ಬಟ್ ಈ ಸಲ ಅದೇನೋ ಅಂತ ಗೊತ್ತಿಲ್ಲ, ಎಷ್ಟು ಸಿರಪ್ ಹಾಕಿದ್ರೂ ಕೂಡ ಅವನಿಗೆ ಮೈಯಲ್ಲಿ ಬಿಸಿ ಏನು ಇಳುತ್ತೆ ಅದು ಇಳಿತಾನೇ ಇರಲಿಲ್ಲ. ಹೇಗಿದ್ದರೂ ಡಾಕ್ಟರ್ 104 ಡಿಗ್ರಿ ಮೇಲೆ ಅವನಿಗೆ ಜ್ವರ ದಾಟಬಾರ್ದು ಅಂತ ಹೇಳಿದರು. ಹಾಗಾಗಿ ನಾನೊಂದು ಸ್ವಲ್ಪ ಜಾಸ್ತಿ ಕಾನ್ಷಿಯಸ್ಸಲ್ಲಿ ನೋಡ್ಕೊಳ್ತಾ ಇದ್ದೆ. ನನಗೊಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋಕ್ಕೂ ಬರೋಕ್ಕೂ ಭಯನೇ ಆಗ್ತಾಯಿತ್ತು. ಇವಾಗ ಮುಂಚೆ ಆಗಿದ್ದರೆ ಅಲ್ಲೇ ಇರ್ತಿದ್ದ ಅಪ್ಪು, ಆವಾಗ ನೋಡ್ಕೊಬೋದಾಗಿತ್ತು. ಇವಾಗ ಮೇಲ್ಗಡೆ ಮಲಗಿಸಿ ಕೆಳಗಡೆ ಬರಬೇಕು ಅಂತಂದರೆ ಆವಾಗ ಒಂದು ಸ್ವಲ್ಪ ಭಯ ಆಗುತ್ತೆ. ಜೊತೆಗೆ ನಾನು ಅಷ್ಟಾಗಿ ಅವನಿಗೆ ಟೆಂಪ್ರೇಚರ್ನ ಮಾನಿಟರ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ಅವನ್ನ ಕರ್ಕೊಂಡು ಕೆಳಗಡೆನೇ ಬಂದೆ. ಇನ್ನು ಜೀವನ್ ಬಂದ್ರಲ್ಲ, ಅವರು ಕೂಡ ನೋಡ್ಕೊಳ್ತಾಯಿದ್ರು. ಸರಿ ಊಟ ಮಾಡಿಸ್ಬಿಟ್ಟು ಒಂದ್ಸಲ ಯಾವುದಕ್ಕೂ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಬಂದ್ಬಿಡೋಣ, if in case ಅವ್ರ ಜ್ವರ ಕಡಿಮೆ ಆಗಿಲ್ಲ ಅಂತಂದರೆ ಆ್ಯಂಟಿಬಯೋಟಿಕ್ ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಅದೇನಿದೆ ಹೋಗಿ ಒಂದ್ಸಲ ತೋರಿಸ್ಕೊಂಡು ಆ್ಯಂಟಿಬಯೋಟಿಕ್ಕೇ ತೊಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡು ಇವಾಗ ಊಟ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ.
ಸೊ ಅಪ್ಪನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕಾಗಿತ್ತು, ಆಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಬಂದ್ವಿ. ಮತ್ತು ಎಂಥ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಇವತ್ತಿನ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.